ನನ್ನ ಮೊಬೈಲ್ನ ಕಂಪ್ಲೀಟ್ ಡಿಸ್ಪ್ಲೇ ಹೊಡ್ಕೊಂಡೆ.
ಇಂಥ ರಿಸ್ಕ್ ತಗೋಬಾರ್ದಾಗಿತ್ತು. ನನಗೆ ಇವತ್ತೇ ಹೆಣ ಸುಟ್ಟಿದ್ದಾರೆ ಅಂತ ನನಗೆ ಎಲ್ಲಿಂದ ಗೊತ್ತಾಗತ್ತೆ?
ಇದೆ ಆಕ್ಚುಲ್ ಆಗಿ.
ಏ ಜೀವ ಇಲ್ಲಿ, ಜೀವ ಇಲ್ಲಿ.
ಜೀವ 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 ಜೀವ. ಹುಯ್. Hello guys, welcome to the new video. Welcome to Kirik Camera YouTube channel. Guys, ನಾವು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ವಿ ಒಂದು ಹಂಟೆಡ್ ಹೌಸ್ ಅನ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೋರ್ ಮಾಡಿದ್ವಿ. ನಿಜವಾಗ್ಲೂ ಅಲ್ಲಿ ದೆವ್ವ ಇದೆಯಾ ಅಥವಾ ಇಲ್ಲ ಅಂತ ಹೇಳಿ. ಅಂಡ್ ಅದೇ ತರದ ಒಂದು ಚಾಲೆಂಜ್ ಅನ್ನ ಇಟ್ಕೊಂಡು ನಾವಿವತ್ತು ಮತ್ತೊಂದ್ ಕಡೆ ಬಂದಿದ್ವಿ. ನೀವು ಇವಾಗ ನೋಡ್ತಾ ಇರ್ಬೋದು, ಎಕ್ಸಾಕ್ಟ್ಲಿ ಅದೇ ಪ್ಲೇಸು, ಸ್ಮಶಾನಕ್ಕೆ ಬಂದಿದ್ದೀವಿ. ಈಗ ನೀವು ಟೈಮ್ ನೋಡೋದಾದ್ರೆ 12 ಗಂಟೆಗೆ ಒಂದೇ ನಿಮಿಷ ಬಾಕಿ ಇದೆ. ಈ 12 ಗಂಟೆ ಹೊತ್ತಿಗೆ ನಾವಿವಾಗ ಎಂಟ್ರಿ ಕೊಡ್ತಾ ಇದ್ದೀವಿ ಸ್ಮಶಾನಕ್ಕೆ. ಯಶವಂತಣ್ಣ ನನ್ನ ಜೊತೆಗೆ ಈ ಒಂದು ವಿಡಿಯೋಗೆ ಹೆಲ್ಪ್ ಆಗಿದ್ದಾರೆ. ನಮ್ ತಮ್ಮ ಜೀವನ್ ಕೂಡ ಇದ್ದಾನೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ತೋರ್ಸಿದ್ದೆ, ನಮ್ ತಮ್ಮನು ಕೂಡ ಇದೇ ವಿಡಿಯೋದಲ್ಲಿ ಇದ್ದಾನೆ. ನೀವು
ಹಾಯ್ ಗಾಯ್ಸ್, ನಮಸ್ಕಾರ.
ಎಲ್ರಿಗೂ ಒಂಥರ ಕ್ಯೂರಿಯಾಸಿಟಿ, ನಿಜವಾಗ್ಲೂ ಇಲ್ಲಿ ಏನಾದ್ರೂ ಇದೆಯೋ ಇಲ್ಲೋ ಅನ್ನೋದು. ತುಂಬಾ ವಿಡಿಯೋಸ್ ಗಳನ್ನ ನೋಡಿರ್ತೀರಾ. ಸೊ ಆ ವಿಡಿಯೋಸ್ ಗಳಲ್ಲಿ ಏನೋ ಸ್ಮಶಾನಕ್ಕೆ ಹೋಗಿ ಊಟ ಮಾಡೋದು ಗಳನ್ನೆಲ್ಲ ಮಾಡ್ಕೊಂಡು ಬಂದಿರೋದನ್ನ ನೀವು ನೋಡಿರ್ತೀರಾ. ಸೊ ನಾವು ಇವತ್ತು ರಿಯಾಲಿಟಿಯಾಗಿ ಅಲ್ಲಿ ಏನಿರುತ್ತೆ ಅನ್ನೋದನ್ನ ತೋರಿಸ್ತೀವಿ. ನಿಜವಾಗ್ಲೂ ಇಲ್ಲದೆ ಇದ್ರು ಕೂಡ ಸುಮ್ನೆ ಸ್ಕ್ರಿಪ್ಟ್ ಗಳನ್ನ ಮಾಡ್ಕೊಂಡು ಮಾಡೋದಾಗಿರ್ಬೋದು, ಈ ತರದ್ ಏನು ಕೂಡ ನಾವು ಮಾಡಲ್ಲ. ಅಲ್ಲಿ ನಿಜವಾಗ್ಲೂ ದೆವ್ವ ಕಾಣಿಸಿದ್ರೆ ದೆವ್ವ ಇದೆ ಅಂತ ಹೇಳ್ತೀವಿ, ಇಲ್ಲ ಅಂತ ಅಂದ್ರೆ ಇಲ್ಲ ಅಂತಾನೆ ಹೇಳ್ತೀವಿ. Let's enjoy this video and ಕೊನೆಯವರೆಗೂ ನೀವು ವಿಡಿಯೋನ ನೋಡ್ತೀರಾ ಅಂತ ಹೇಳಿ ನಾನು ಅನ್ಕೋತೀನಿ. ಎಂಟ್ರಿ ಕೊಡ್ತಿದೀವಿ. ಆಕ್ಚುಲ್ ಆಗಿ ಇದೇ ಗೇಟು ಅನ್ನು ಕೂಡ ನಾವು ದಾಟ್ಕೊಂಡಿದ್ದೀವಿ ಇವಾಗ. ಇಲ್ಲೆಲ್ಲ ಹೆಂಗೆ ಅಂತಂದ್ರೆ ಹೂತಾಗೋಕ್ಕಿಂತ ಜಾಸ್ತಿ ಸುಡೋದ್ ಜಾಸ್ತಿ ಅಲ್ಲ.
ಸುಡೋದು, ಊತಾಕೋದು ಅಂದ್ರೆ ಗೋರಿಗಳ ತರ ಯಾವ್ದು ಇಲ್ಲ. ಮಣ್ಣಲ್ಲಿ ಮುಚ್ತಾರೆ, ಇಲ್ಲ ಅಂದ್ರೆ ಸುಡ್ತಾರೆ. ಇವೆರಡೇ ಆಪ್ಷನ್. ನಾಯಿ ಬೊಗಳ್ತಿದೆ, ನಾಯಿ ಬೊಗಳ್ತಿದೆ, ಅದು ಎಚ್ಚರ ಕೊಡ್ತಿದೆ ಬ್ರೋ.
ನಾಯ ನೋಡ್ಬೋದು.
ಇಲ್ಲಿ ಬರ್ಬೇಡಿ, ನಿಮಗೆ ಅಪಾಯವಿದೆ
ಹೆದ್ರಬೇಡ, ಎದ್ರಿಸ್ಬೇಡ. ನಿಜವಾಗ್ಲು ನಂಗೆ ನಿಜವಾಗ್ಲೂ ಈ ತರ ಪ್ಲೇಸ್ ಕಂಡ್ರೆ ನನಗೆ ಮೊದ್ಲಿಂದ ಆಗಲ್ಲ.
ಬ್ರೋ. ಏನ್ ಗೊತ್ತಾ, ಅದು ನಾಯಿ ಬೊಗಳೋದು ಒಂದು ರೀಸನ್ ಇದೆ.
ಫಸ್ಟ್ ಟೈಮ್ ಬ್ರೋ. ಮುಂದೆ ಎಚ್ಚರಿಕೆ
ಏನಕ್ಕೆ?
ಏನಕ್ಕೆ ಅಂದ್ರೆ, ನೀವ್ ಇಲ್ಲಿ ಬಂದ್ರೆ ಅಪಾಯದಲ್ಲಿ ಸಿಕ್ಕಾಕೊಂತೀರಾ, ದಯವಿಟ್ಟು ಇಲ್ಲಿ ಬಂದ್ಬೇಡಿ, ಪ್ಲೀಸ್ ಹೊರಟೋಗಿ ಅಂತ ಹೇಳ್ತಿದ್ದೆ ಅದ್ರ ಭಾಷೆಲಿ. ಅದನ್ನ ಇನ್ನೂ ಫೀಲಿಂಗ್, ಅದರ ಇನ್ನೂ ಫೀಲಿಂಗ್ ನಾವು ಅರ್ಥ ಮಾಡ್ಕೋಬೇಕಲ್ವಾ?
ಯಾರು ಇನ್ನೊಂದ್ ಫೀಲಿಂಗ್ ಹೆಂಗಾದ್ರೂ ಇರ್ಲಪ್ಪ.
ಅದೇ ಬ್ರೋ.
ಇವ
ಹಾಕಿದಾರೆ ಬ್ರೋ.
ಅಲ್ಲ, 4 ನಾಯಿಗಳಿದಾವೆ, ಅದ್ರಲ್ಲಿ 2 ಕಾಣ್ತಿದೆ. ಅದೇ ಏನಾದ್ರೂ ಆತ್ಮಗಳಿರ್ಬಹುದಾ?
ಏನು ಸುಟ್ಟಿದ್ದಾರೆ.
ಅದು ಹಾ ಮರಣ 13/7.
ಇವತ್ತು ನಾವು ಇದೇ ಪ್ಲೇಸ್ ಅಲ್ಲಿ ಕಂಪ್ಲೀಟ್ ಚಾಲೆಂಜ್ ಅನ್ನ ತಗೊಳ್ತಿದ್ದೇವೆ.
ಬ್ರೋ ಬ್ರೋ
ಕಿಡಿ ಹೆಂಗೈತಿ? ಕಿಡಿ ಹೆಂಗೈತಿ?
ಇದು
ಹಂಗಲ್ಲ ಬ್ರೋ, ಇನ್ನು ಕಿಡಿ ಹಾಗೆ ಇದೆ.
ಕಿಡಿ ಹಾಗೆ ಇದೆ ಇನ್ನ. ಕಿಡಿ ಹಾಗೆ ಇದೆ ಇನ್ನ.
ನೋಡೋಣ, ನೋಡ್ಕೊಂತ ಹೋಗೋಣ. ಹೊಗೆ ಬರ್ತಾ ಇದೆ.
ನಮ್ಮಲ್ಲಿ ಒಂದು ಪದ್ಧತಿ ಇದೆ. ಏನಪ್ಪಾ ಅಂತಂದ್ರೆ, ಯಾರಾದ್ರೂ ತೀರ್ಕೊಂಡು ಒಂದೇ ದಿನದಲ್ಲಿ ರಾತ್ರಿ 12 ಗಂಟೆಗೆ ಅವ್ರು ಬಂದು ಸಮಥಿಂಗ್ ತಮ್ಮ ಹೆಜ್ಜೆ ಗುರುತುಗಳನ್ನ ಅಲ್ಲಿ ಬಿಟ್ಟು ಹೋಗ್ತಾರೆ ಅಂತೇಳಿ ಸುತ್ತ ಓಡಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ.
ನಾವು ಅದಕ್ಕಿಂತ ಮುಂಚೆ ಬಂದಿದ್ದೀವಿ ಇಲ್ಲಿ.
ಖಂಡಿತ.
ಅವ್ರು ಬರೋಕ್ಕಿಂತ ಮುಂಚೆನೆ ನಾವು ಬಂದಿದ್ದೀವಿ.
ನಾವು ಬಂದೇವಿ. 12 ಗಂಟೆನೂ ಆಗಿಲ್ಲ
ಸೀರಿಯಸ್ಲಿ ನಾವು ಬರಬಾರ್ದಿತ್ತು.
ಬ್ರೋ. ನನಗೆ ಪ್ರಾಮಿಸ್ಗೂ ಹೇಳ್ತಾ ಇದ್ದೀನಿ, ಬಂದು ತಪ್ಪು ಮಾಡಿದ್ವಿ ಅನ್ಸುತ್ತೆ. ನನಗೆ ಹೇಗಾಗಿದೆ ಅಂದ್ರೆ, ಅದು ನೀವು ಹೇಳ್ದೆಲ್ಲ ಆಕ್ಚುಲಿ ಅದು ರೈಟ್ ಇದೆ. ಅದಕ್ಕಿಂತ ಮುಂಚೆ ನಾವು ಸ್ಮಶಾನ. ನನಗೆ ನಿಜವಾಗ್ಲೂ ಬ್ರೋ ನಿಮಗೆ ಭಯ ಆಗ್ತಿದ್ಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಭಯ ಆಗ್ತಿದೆ. ನಾನು ಇಲ್ಲಿಂದ ಹೋಗ್ತೀನಿ, ಬೇಕಿದ್ರೆ ನೀವು ಮೂವರು ಕಂಟಿನ್ಯೂ ಮಾಡಿ.
ಪ್ಲೀಸ್ ಕಿರಣ್, ಹೋಗ್ಬೇಡ, ನಿಜವಾಗ್ಲೂ ಹೋಗ್ಬೇಡ.
ಅಲ್ಲ, ನನಗೆ ಇವತ್ತೇ ಹೆಣ ಸುಟ್ಟಿದ್ದಾರೆ ಅಂತ ನನಗೆ ಎಲ್ಲಿಂದ ಗೊತ್ತಾಗತ್ತೆ?
ನಂಗೂ ಕೂಡ ತುಂಬಾ ಭಯ ಆಗ್ತಿದೆ. ಹುಯ್,
ಆಗತ್ತೆ ಅಂತ.
ನಿಜವಾಗ್ಲೂ ಅದು ಏನೋ ಒಂಥರ ಕಾಣಿಸ್ತು.
ಆ ನಾಯಿಗಳು ಜಾಸ್ತಿ ಇದ್ರೆ ಅದು ಅವರವರ ಆತ್ಮಗಳೇ ಅಂತ ಅನ್ಕೋಬಹುದು ಬ್ರೋ. ಯಾಕೆ ಅಂದ್ರೆ ಅದು ಕಾವಲಾಗಿ ಕಾಯ್ತಾ ಇರುತ್ತೆ ನಾಯಿಗಳು.
ಒಂದು ನಾಯಿ ರೂಪಲ್ಲಿ ಬಂದಿರ್ಬೋದು.
ಆತ್ಮಗಳು ಇಲ್ಲ ಅಂತ ಅನ್ಕೋತೀನಿ ನಾನು.
ಏ ಹಂಗ ಹೇಳ್ಬೇಡ ಬ್ರೋ.
ಆತ್ಮಗಳೇ ಇಲ್ಲ. ಈಗ ನೀವು ನೋಡ್ಬೋದು ಆಕ್ಚುಲಿ ಸುತ್ತಮುತ್ತ ಯಾರೂ ಇಲ್ಲ.
ಸುತ್ತಮುತ್ತ ಯಾರು ಇಲ್ಲ ಬ್ರೋ, ಯಾರಿಲ್ಲ.
ಹೆಣಗಳನ್ನ ಸುಡುವಂತ ಪ್ಲೇಸ್. ಇನ್ನೂ ಹೇಳ್ತಾ ಇದ್ದೇನೆ, ಚೀತೆನೇ ಹಾರಿಲ್ಲ, ಚೀತೆನೇ ಹಾರಿಲ್ಲ.
ಹಾ, ಇನ್ನೂ ಚಿತೆನೇ ಹಾರಿಲ್ಲ
ಬಟ್ ಇವರು ತುಂಬಾ ರಿಸ್ಕ್ ತಗೊಂತಿದ್ದಾರೆ ಅನ್ನೋ ಒಂದು ಇಂಥ ರಿಸ್ಕ್ ತಗೋಬಾರ್ದಾಗಿತ್ತು. ಏ ಜೀವ ಇಲ್ಲಿ, ಜೀವ ಇಲ್ಲಿ,
ಆಕ್ಚುಲ್ ಆಗಿ. ಏ
ಜೀವ ಜೀವ ಜೀವ
ಜೀವ
ಜೀವ ಜೀವ.
ಜೀವ
ಅಣ್ಣ ಸುಸ್ಸು ಮಾಡ್ತಿದ್ದಾನಣ್ಣ ಅಲ್ಲಿ,
ಜೀವ ಜೀವ, ಏ ಎದ್ರುಸ್ತೀಯಲ್ಲೋ ಮರ್ಯಾ.
ಹೆದರ್ಸ್ಬಿಡ್ತಿಯಲ್ಲೋ ಓದು.
ಲೇ, ಸುಸು ಮಾಡಕ್ ಇದೇ ಜಾಗ ಬೇಕಾ?
ಅಲ್ಲ ಹೇಳಾದ್ರೂ ಏನೋ ಕೂಗ್ತಿದ್ದೀನಿ.
ಹೇಳಾದ್ರೂ ಹೋಗಪ್ಪ. ಥೂ, ಸೊ ಹೇಳಾದ್ರೂ ಹೋಗೋ.
ಎಂತೆಂತವ್ರು ಇರ್ತಾರ ಗುರು. ಇಲ್ಲ ಆಗ್ಲೇ ನಮ್ ನೆನೀತಿದೆ. ಫಸ್ಟ್ ಚಾಲೆಂಜ್ ಏನಂದ್ರೆ
ನಮ್ ಫಸ್ಟ್ ಚಾಲೆಂಜ್ ಬಂದ್ಬಿಟ್ಟು ನಾವಿವತ್ತು 30 ಮಿನಿಟ್ಸ್ನ ಒಂದು ವಿಡಿಯೋನ ನೋಡ್ತೀವಿ, ಕಂಪ್ಲೀಟ್ ಹಾರರ್ ಆಗಿರೋದು. ಅಂಡ್ ಸೀರಿಯಸ್ಲಿ ಹಾರರ್ ಪ್ಲೇಸ್ ಅಲ್ಲಿ ಹಾರರ್ ಮೂವಿ ನೋಡ್ಬೇಕು ಅಂತಂದ್ರೆ ಅಂಡ್ ಸೀರಿಯಸ್ಲಿ ತುಂಬಾ ಭಯ ಆಗ್ತಿದೆ.
ಬ್ರೋ, ಯಾವ್ದಂದ್ರೆ ನೀವು ಅರುಂಧತಿ ತೆಲುಗು ಮೂವಿ ನೋಡಿದ್ದೀರಾ? ಹಾರರ್ ಸೀನ್ಗಳನ್ನ ನಾವು ಇಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ.
ಯಪ್ಪಾ
ನಾಗವಲ್ಲಿ.
ಸರಸಕ್ಕೆ ಬಾರ.
ನಾಗವಲ್ಲಿ.
ಓಕೆ, ಸರಸಕ್ ನಮ್ ಜೊತೆ ಬರ್ತಾ ಇರ್ತಾರಣ ಆತ್ಮಗಳು, ಅದನ್ನ ನಾವು ಕುತ್ಕೊಂಡು ಕಾಯೋಣ, ಓಕೆನಾ?
ನೋಡೋಣ. ಈಗ ಸ್ಮಶಾನಕ್ಕೆ ಬಂದು ಈ ತುಂಬಾ ಹಾರರ್ ಆಗಿರುವಂತ ಸೀನ್ಸ್ ಗಳನ್ನ ಇಲ್ಲಿ ನೋಡ್ತೀವಿ ಅಂಡ್ ನಿಮಗೂ ಕೂಡ ತೋರಿಸ್ತೀವಿ.
ಅದನ್ನ ಕೇಳ್ಕೊಂಡು ಆತ್ಮಗಳು ನಮ್ಮ ಹತ್ರ ಬರ್ತಾವ, ನೋಡೋಣ.
ಗೈಸ್, ಅವರೆಲ್ಲ ಇವಾಗ ಹಾರರ್ ಮೂವಿನ ನೋಡ್ತಿದ್ದಾರೆ. ಅಂಡ್ ನನಗೆ ಈ ಕಡೆ ಏನಿದೆ ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡಬೇಕು. ಇವತ್ತನೇ ಚಿತೆ ಸುಟ್ಟಿರೋದ್ರಿಂದ ಆಕ್ಚುಲಿ ಈಗ ಟೈಮ್ ಎಷ್ಟು ಗಂಟೆ ಆಗಿದೆ ಅಂತಂದ್ರೆ, so ನೀವು ಇಲ್ಲಿ ನೋಡ್ಬೋದು
Great choices for the great you. Open your free Demat account.
12:28 ಆಗಿದೆ. ಈ ಟೈಮಲ್ಲಿ ಇವಾಗ ನಾವು ಇಲ್ಲಿ ಬರುವಂತ ಏನೇನ್ ಬರ್ಬೋದು ಅಂತ. ಕಿರಣ್ ಇವ್ರು ಇವಾಗ ಕಂಪ್ಲೀಟ್ ಇನ್ನೂ ಹಾರರ್ ಮೂವಿ ನೋಡ್ತಾನೆ ಇದ್ದಾರೆ. ಏ ಕಿರಣ್,
ಏನೋ
ಏ ಯಾಕೋ, ಏ ಕರೆಕ್ಟ್ ಆಗಿರೋ ಕಿರಣ್, ಈ ಟೈಮಲ್ಲಿ
ಬ್ರೋ, ಕಿರಣ್ ಬ್ರೋ,
ಏನೋ
ಬೇಡ ಅದು.
ಕಿರಣ್ ಬ್ರೋ, ಏನಾಯ್ತು ಬ್ರೋ?
ಅಣ್ಣ ಕೇಳೇನಂತ, ಅಣ್ಣ ಏನಾಯ್ತು ಕೇಳು.
ಏನೋ
ಕಿರಣ್ ಬ್ರೋ,
ಇವತ್ತೇ ಸುಟ್ಟಿದ್ದೀರಾ, ಇವತ್ತೇ ಬಂದಿರಿ, ಇವತ್ತೇ ಸುಟ್ಟಿದ್ದೀರಾ, ಇವತ್ತೇ ಬಂದಿರಿ.
ಏ ಕಿರಣ್ ಬೇಡ,
ಬ್ರೋ ಏನಾಯ್ತು
ನಿಜ ಹೇಳು
ಯಾರೋ ನೀವು
ಬ್ರೋ?
ಕಿರಣ್.
ಇಷ್ಟೊತ್ತಲ್ಲಿ ಇಲ್ಲಿ ಏನ್ ಮಾಡ್ತಿದ್ದೀರೋ?
ಬ್ರೋ,
సమాధి చేసావు కదమ్మా.
ಬರ್ರೋ ಇಲ್ಲಿ.
అందుకు.
ಬ್ರೋ ಕಿರಣ್.
ಬ್ಯಾಡ್ ಮೂಮೆಂಟ್ ಏನಪ್ಪಾ ಅಂತಂದ್ರೆ, ಏನೋ ಎಕ್ಸ್ಪ್ಲೋರ್ ಮಾಡಕ್ ಹೋಗಿ ನಾವು ಈಗ ನನ್ನ ಮೊಬೈಲ್ನ ಕಂಪ್ಲೀಟ್ ಡಿಸ್ಪ್ಲೇ ಹೊಡ್ಕೊಂಡೆ. ಯಾವ ಥರ ಹೊಡೆದೋಗಿದೆ ಏನೋ ಆನೇ ಆಗ್ತಾ ಇಲ್ಲ, ಆನ್ ಆಗದಿರೋ ರೀತಿಲಿ ಹೊಡೆದೋಯ್ತು, ಕಂಪ್ಲೀಟ್ ಆಗಿ ಹೋಗ್ಬಿಡ್ತು. ಕಿರಣ್, ಇವಾಗ ಈ ಡಿಸ್ಪ್ಲೇ ಹಾಕ್ಸೋಕೆ 6,000.
ಬ್ಯಾಡ್ ಲಕ್ ಅಂತಾರಲ್ಲ ಬ್ರೋ, ಹಂಗಾಯ್ತು.
ಆ್ಯಕ್ಚುಲಿ ಆ ನೆಗೆಟಿವ್ ವೈಬ್ ನಿಜವಾಗ್ಲೂ ಇಲ್ಲಿದೆ. ನಂಗೆ ಈಗ ನಿಜವಾಗ್ಲೂ ಭಯ ಆಗ್ತಿದೆ.
ಅಲ್ಲ ಬ್ರೋ, ಎಷ್ಟೋ ಹೊಡ್ಕೊಂತೀವಿ ಫೋನು, ಎಷ್ಟೋ ಬೀಳತ್ತೆ, ಆದರೂ ಅಟ್ ಅ ಟೈಮು.
ನಾನು ಈ ಮೊಬೈಲ್ ಆ್ಯಕ್ಚುಲಿ ಏನು ಮಿಲಿಟ್ರಿ ಗ್ರೇಡ್ ಸರ್ಟಿಫಿಕೇಟ್ ಇರೋಂಥ ಇದು ಮೊಬೈಲ್ ಇದು. ಇದು ಯಾವಾಗಲೂ ತುಂಬ ಮೇಲಿಂದ ಎಲ್ಲ ಬೀಳ್ತಿದೆ, ಬಟ್ ಇವತ್ತೇ ಇಷ್ಟು ನಿಧಾನಕ್ಕೆ ಬಿದ್ದರೂ ಕೂಡ ಈ ಥರ ಹೊಡೆದೋಯ್ತು ಅಂತಂದ್ರೆ ನಂಗೆ ಇದೇ ಆಶ್ಚರ್ಯ ಆಗ್ತಿರೋದು.
ಬಟ್ ಯಾರಾದರೂ
ಬೇಕಂತಾನೆ ತಳ್ಳಿದ್ರ?
ಅಪ್ಲೋಡ್ ಅಲ್ಲ, ಅಪ್ಲೋಡ್ ಆಗಬಾರ್ದು ಅಂತಾನೆ ಯಾರಾದರೂ ಬೀಳ್ಸಿದ್ರ ಮೊಬೈಲ್ನ?
ಮೇ ಬಿ ಇದ್ರಲ್ಲಿ ಏನಾದರೂ ನಾವು ಅಲ್ಲಿ ನೋಡೋಬೇಕಾದ್ರೆ ಏನಾದರೂ ಕ್ಯಾಪ್ಚರ್ ಆಯ್ತಾ?
ಅದು ನೋಡಲಿಲ್ಲ ಬ್ರೋ. ತಲೆ ಕೆಡ್ಸ್ಕೊಬೇಡಿ, ನಾವೇ ಇರಲ್ಲ, ಆ ಮೊಬೈಲ್ ಏನು ಅಂತ
ಸ್ಮಶಾನದಲ್ಲಿ ನನ್ನ ಮೊಬೈಲ್ ಸತ್ತೋಗಿದೆ.
ಬ್ರೋ.
ಅಲ್ಲಿ ಏನೋ ಇದೆ,
ಅಲ್ಲ ಅಲ್ಲ ಅಲ್ಲ, ಆ ಮರ ನೋಡಿ, ಗಿಡ ನೋಡಿ, ಅದು ಅಲ್ಲಾಡ್ಸ.
ಏನೋ ಇದೆ ಅಲ್ಲಿ ಬ್ರೋ, ನಿಜವಾಗ್ಲೂ ಏನೋ ಇದೆ ಅಲ್ಲಿ, ನಿಜವಾಗ್ಲೂ ಏನೋ ಇದೆ.
ಒಂದು ನಿಮಿಷ, ನಿಜವಾಗ್ಲೂ ಇದೆ ಬ್ರೋ. ಹಾಂ, ಅದೇ ಚಿತೆ ಸುಡ್ತಾ ಇದ್ದೀವಿ, ಚಿತೆ ಸುಟ್ಟಿರೋದ್ರಲ್ಲಿ ಅಲ್ಲಿ ನಿಜವಾಗ್ಲೂ ಅಲ್ಲಾಡ್ತಿದೆ.
ಏ ನಿಜವಾಗ್ಲೂ ಏನೋ ಇದೆ, ನಿಜವಾಗ್ಲೂ.
ಹಾಂ,
ಏ ನಿಜ ಏನೋ ಇದೆ.
ಬ್ರೋ ಏನೋ ಇದೆ ಬ್ರೋ, ಏನೋ ಇದೆ ಬ್ರೋ,
ಇದ್ದೀರಾ ಇಲ್ಲಿ? ಯಾರಾದ್ರೂ ಇದ್ರೆ ಏನಾದ್ರೂ ಒಂದ್ ಸಿಗ್ನಲ್ ಕೊಡಿ, ಏನಾದ್ರೂ ಒಂದ್ ಸಿಗ್ನಲ್ ಕೊಡ್ರಿ.
ಮುಂದೆ ಹೋಗ್ಬೇಡಿ ಬ್ರೋ.
ಅಲ್ಲ ಬ್ರೋ, ಸಿಗ್ನಲ್ ಫೋನ್ ಕೊಟ್ಟಿದೆಯಲ್ಲ, ಫೋನ್ ಹೊಡೆದೋಗಿದೆ, ಮತ್ತಿನ್ ಸಿಗ್ನಲ್ ಕೊಡ್ಬೇಕು ನಿಮಗೆ.
ಮತ್ತೊಂದ್ ಸಿಗ್ನಲ್ ನಿಮಗೆ.
ಏ ಬ್ರೋ,
ಏನು ನಾವೇನೋ ತೊಂದರೆ ಕೊಡಕ್ ಬಂದಿಲ್ಲ ಇಲ್ಲಿ, ನಿಮಗೆ ನಿಜವಾಗ್ಲೂ ಏನೋ ತೊಂದರೆ ಕೊಡಕ್ ಬಂದಿಲ್ಲ. ಅಂಡ್ ಆಲ್ರೆಡಿ ನಾವು ಮೊಬೈಲ್ ಹೊಡ್ಕೊಂಡಿದೀವಿ, ನಾವು ನಂಬ್ತೀವಿ ನೀವು ಇಲ್ಲೇ ಇದ್ದೀರಾ ಅಂತೇಳಿ. ಆರ್ ನಮ್ಮ ಟಾರ್ಚ್ ಆದ್ರೂ ಬ್ಲಿಂಕ್ ಮಾಡ್ಬೋದಾ? ಏನಾದ್ರೂ ನಮಗೆ ಸಿಗ್ನಲ್ ಕೊಡ್ಬೋದು ನೀವು.
ಯಾರಾದರೂ ಇದ್ದೀರಾ?
ಸೀರಿಯಸ್ಲಿ ನಂಗೆ ಭಯ ಆಗ್ಬೋದು,
ಬ್ರೋ ಮುಂದೆ ಹೋಗ್ಬೇಡಿ ಬ್ರೋ,
ಅಲ್ಲ, ಮುಂದೆ ಏನಕ್ಕೆ ಹೋಗ್ತೀರಾ, ಈ ಕಡೆ ಬನ್ನಿ.
ಮುಂದೆ ಹೋಗ್ಬೇಡಿ
ಅಲ್ಲೇ
ನಂಗೆ ಏನೋ ಗೊತ್ತಿಲ್ಲ, ನಂಗೆ ಆ ಕಡೆ ವೈಬ್ ಎಳಿತೀನಿ. ಏ ಕಿರಣ್ ನೋಡ್ದಾ?
ಬ್ರೋ, ಮರ ವೈಬ್ರೇಟ್ ಆಯ್ತಲ್ವಾ, ನೋಡೋಣ ಬ್ರೋ.
ನಿಜವಾಗ್ಲೂ ವೈಬ್ರೇಟ್ ಆಯ್ತು
ನಾನು ಫೋನ್ ಹೊಡ್ಕೊಂಡಾಗ್ಲೇ ನನ್ನ ಮೀಟ್ರ್ ಆಫ್ ಆಗಿದೆ, ಆದರೂ ಬಟ್ ಇದ್ದೀನಿ.
ಮಗ.
bro.
ಯಾ ಅಲ್ಲಿ ನೋಡಲ್ಲಿ
Bro bro
ನೋಡು.
bro
ಗಾಳಿ ಬ್ರೋ, ಗಾಳಿಲಿ ಅಲ್ಲಾಡ್ತಿದೆ. ಹೌದು ಬ್ರೋ, ಬಾ. ಹೌದು ಬ್ರೋ, ಬಾ. ನಾನು ಹೋಗ್ತೀನಿ,
ಏ
bro, back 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 back.
ದೂರ ಇಡ್ತೀನಿ ಬ್ರೋ. ನಾನು ಇಲ್ಲೇ ಕ್ವಿಟ್ ಮಾಡೋಣ ಸಾಕು.
ರಿಸ್ಕ್ ಅಲ್ಲ,
ಇದಕ್ಕಿಂತ ಅದೇ ಚಿತೆ ಇನ್ನೂ ಉರಿತಿದೆ ಬ್ರೋ. ಇಲ್ಲಿ ನಿಜವಾಗ್ಲೂ ರಿಸ್ಕ್ ತಗೊಳ್ಳೋದು ಬೇಡ, ಬಾ ಬರ್ರಿ ಬ್ರೋ.
ನೀವ್ ಯಾರೇ ಇದ್ರು ಕೂಡ ನಿಮಗೆ ನಾವು ತೊಂದ್ರೆನ ಮಾಡಲ್ಲ, ನಿಜವಾಗ್ಲೂ ತೊಂದ್ರೆ ಮಾಡಲ್ಲ.
ಬ್ರೋ 24 ಗಂಟೆ ಅಲ್ಲ, 24 ಗಂಟೆ ಒಳಗೆ ಅಲ್ಲಿ ಹೆಜ್ಜೆ ಗುರುತು ಮೂಡಿರಬೇಕು.
Go.
ಸುಮ್ಮನೆ ನಾವಿಲ್ಲಿ ರಿಸ್ಕ್ ತಗೊಂಡು ಮಾಡೋದು ಬೇಡ. ಆಲ್ರೆಡಿ ಫೋನ್ ಹೊಡ್ಕೊಂಡಿದ್ದೀವಿ, ಮುಂದೆ ಇನ್ನೂ ರಿಸ್ಕ್ ಮಾಡಿಕೊಂಡು ಇನ್ನೂ ಏನೋ ಆಗಿ ಬೇಡ. ಈ ಒಂದು ಕಂಟೆಂಟ್ಗೋಸ್ಕರ ನಮ್ಮ ಜೀವನ ತ್ಯಾಗ ಮಾಡೋದು ಸರಿ ಹೋಗಲ್ಲ. ಇನ್ನು ಮುಂದೆ ನೋಡ್ಕೊತಾ ಹೋಗೋಣ. ಇವಾಗ ಫೋನ್ ಸರಿ ಮಾಡಿಸೋಣ. ಅಲ್ಲಿ ವಿಡಿಯೋ ಆದಮೇಲೆ ಕಂಪ್ಲೀಟಾಗಿ ನಾವು ಇನ್ಫಾರ್ಮೇಷನ್ ಕೊಡ್ತಾ ಹೋಗೋಣಂತೆ.
ಏನೋ ಇದೆ. And guys, negative energy ಅನ್ನೋದು ನಿಜವಾಗ್ಲೂ ಇಲ್ಲಿ ಇದೆ.
negative vibe ಖಂಡಿತ ಇದೆ.
ಅಂಡ್ ಇಲ್ಲ ಅಂತ ಯಾವತ್ತೂ ಕೂಡ ಯಾರ ಮುಂದೆ ಕೂಡ ಹೇಳಕ್ ಹೋಗ್ಬೇಡಿ. ನಮಗೆ ಇವತ್ತು ಅನುಭವ ಆಗಿದೆ. ಮುಂದ್ಗಡೆ ಬಂದು ಅದೇ ಪ್ರೇತಾತ್ಮಗಳು ಅಥವಾ ಆತ್ಮಗಳು ಮುಂದ್ಗಡೆ ಬಂದು ನಮ್ಮನ್ನ ಶೋ ಆಫ್ ಮಾಡ್ಕೊಂತ ಯಾವತ್ತೂ ಕೂಡ ಇರೋದಿಲ್ಲ. ಏನಾದ್ರೂ ಒಂದು ಸಿಗ್ನಲ್ಸ್ಗಳನ್ನ ಕೊಡ್ತಾರೆ ನಮ್ಮನ್ನ ಇಲ್ಲಿಂದ ಹೋಗ್ಬಿಡಿ ಅಂತ ಹೇಳಕ್ಕೆ.
ಹೌದು.
ಆ್ಯಕ್ಚುಲಿ ನಮಗೂ ಕೂಡ ಹಾಗೆ ಆಗಿರ್ಬೋದು. ಇಲ್ಲಿ ನೀವು ನೋಡ್ತಿರೋದು ಕೂಡ ಚಿತೆ ಇನ್ನೂ ಉರಿತಾನೆ ಇದೆ. ನಮಗೆ ಏನೋ ಏನೋ ಸಮಥಿಂಗ್ ಸಮಥಿಂಗ್ ಸಿಗ್ನಲ್ಸ್ಗಳನ್ನು ಕೂಡ ಸಿಗ್ತಾ ಇದ್ದಾವೆ. ನಾವು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನಮಗೆ ಕಾಮೆಂಟ್ ಮಾಡೋದ್ರ ಮುಖಾಂತರ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಆ್ಯಂಡ್ ಕಂಪ್ಲೀಟ್ ಆಗಿ ಹೇಗೆ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ಹೀಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಹೇಳಿ ಅನ್ಕೋತಾ ಇದೇ ಥರದ ಹೊಸ ಹೊಸ ಕಂಟೆಂಟ್ಗಳನ್ನು ಕೊಡ್ತಾ ಇದ್ದೀವಿ. ಬಾಯ್ ಬಾಯ್.
ಬಾಯ್.